Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ತುಮಕೂರಿನ ಜಿಲ್ಲಾಧಿಕಾರಿ ಕಚೇರಿಗೆ ಬಾಂಬ್ ಬೆದರಿಕೆ ಬಂದಿದೆ. ಇಮೇಲ್ ಮುಖಾಂತರ ಬಾಂಬ್ ಬೆದರಿಕೆ ಸಂದೇಶ ರವಾನೆ ಆಗಿರೋದು. ನಗರ ಪೊಲೀಸರಿಂದ ಕಚೇರಿಯ ಇಂಚಿಂಚು ತಪಾಸಣೆ ಮಾಡಲಾಗಿದೆ. ಬಾಂಬ್ ನಿಷ್ಕ್ರಿಯ ದಳ ಹಾಗೂ ಶ್ವಾನ ದಳದಿಂದ ಚೆಕ್ಕಿಂಗ್ ಆಗಿದೆ. ಹಾಸನ ಜಿಲ್ಲಾಧಿಕಾರಿ ಕಚೇರಿ ಆಯಿತು, ಇದೀಗ ತುಮಕೂರು ಜಿಲ್ಲಾಧಿಕಾರಿ ಕಚೇರಿ. ತುಮಕೂರು ಜಿಲ್ಲಾಧಿಕಾರಿ ಕಚೇರಿಗೆ ಬಾಂಬ್ ಬೆದರಿಕೆ ಬಂದಿದೆ. ಇಮೇಲ್ ಮುಖಾಂತರ ಬಾಂಬ್ ಬೆದರಿಕೆಯ ಸಂದೇಶವನ್ನು ರವಾನಿಸಲಾಗಿದೆ. ಹೀಗಾಗಿ ಎಚ್ಚೆತ್ತುಕೊಂಡಿರುವ ಅಧಿಕಾರಿಗಳು ತಪಾಸಣೆ ಮಾಡಿದ್ದಾರೆ. ತುಮಕೂರು ನಗರ ಪೊಲೀಸರು ಇಂಚಿಂಚು ತಪಾಸಣೆ ಮಾಡಿರೋದು. ಬಾಂಬ್ ನಿಷ್ಕ್ರಿಯ ದಳ ಹಾಗೂ ಶ್ವಾನ ದಳದಿಂದ ಚೆಕ್ಕಿಂಗ್ ಮಾಡಲಾಯಿತು. ಜಿಲ್ಲಾಧಿಕಾರಿಗೆ ಮುಂಜಾನೆ 6:59ಕ್ಕೆ ಇಮೇಲ್ ಬಂದಿದೆ. ಜಿಲ್ಲಾಧಿಕಾರಿ ಇಮೇಲ್ಗೆ ಬಾಂಬ್ ಮೆಸೇಜ್ ಬಂದಿರೋದು. ಪರಿಣಾಮ ಎಚ್ಚರಿಕೆ ಹೆಜ್ಜೆಯನ್ನು ಅಧಿಕಾರಿಗಳು ಇಟ್ಟಿದ್ದಾರೆ. ಬಾಂಬ್ ನಿಷ್ಕ್ರಿಯ ದಳ, ಶ್ವಾನ ದಳ, ನಗರ ಪೊಲೀಸರು ಎಲ್ಲರೂ ಬಂದು ಇದೀಗ ಚೆಕ್ಕಿಂಗನ್ನು ಮಾಡಿದ್ದಾರೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ತುಮಕೂರು ಜಿಲ್ಲಾಧಿಕಾರಿ ಕಚೇರಿ ಇದು. ಹಾಸನ ಜಿಲ್ಲಾಧಿಕಾರಿ ಕಚೇರಿಗೂ ಕೂಡ ಇದೇ ರೀತಿಯಾದಂಥ ಬಾಂಬ್ ಬೆದರಿಕೆ ಬಂದಿತ್ತು. ಹೀಗಾಗಿ ಅಲ್ಲಿಯೂ ಕೂಡ ತಪಾಸಣೆಯನ್ನು ಮಾಡಲಾಗಿತ್ತು, ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿತ್ತು. ಬಾಂಬ್ ಸ್ಕ್ವಾಡ್ಗಳು ಬಂದಿತ್ತು, ಶ್ವಾನದಳಗಳು ಕೂಡ ಅಲ್ಲಿ ಬರಲಾಗಿತ್ತು. ಇದೀಗ ತುಮಕೂರು ಜಿಲ್ಲಾಧಿಕಾರಿ ಕಚೇರಿ. ಮತ್ತೊಂದು ಕಡೆ ತುಮಕೂರು ಜಿಲ್ಲಾಧಿಕಾರಿ ಕಚೇರಿಗೆ ಬಾಂಬ್ ಬೆದರಿಕೆ ಹಿನ್ನೆಲೆ ರೆವೆನ್ಯೂ ಪ್ರಗತಿ ಪರಿಶೀಲನಾ ಸಭೆ ಹಾಗೂ ಭೂಸ್ವಾಧೀನ ಸಭೆಯನ್ನು ರದ್ದುಪಡಿಸಲಾಗಿದೆ. ಇಮೇಲ್ ಮುಖಾಂತರ ಇಂಥದ್ದೊಂದು ಬೆದರಿಕೆ ಬಂದ ಪರಿಣಾಮ ಎರಡು ಸಭೆ ಇತ್ತಿವತ್ತು. ರೆವೆನ್ಯೂ ಪ್ರಗತಿ ಪರಿಶೀಲನಾ ಸಭೆ ಮತ್ತು ಭೂಸ್ವಾಧೀನ ಸಭೆಯನ್ನು ರದ್ದುಪಡಿಸಲಾಗಿದೆ. ತುಮಕೂರು DC court ಹಾಲ್ನಲ್ಲಿ ನಡೀತಾ ಇದ್ದಂಥ ಸಭೆ ಇದು. ತುಮಕೂರಿನ ಎಲ್ಲ ಎಸಿಗಳು, ತಹಶೀಲ್ದಾರ್ಗಳು, ರೆವೆನ್ಯೂ ಇನ್ಸ್ಪೆಕ್ಟರ್ಗಳೊಂದಿಗೆ ಜಿಲ್ಲಾಧಿಕಾರಿಗಳು ಇವತ್ತು ಸಭೆ ಕರೆದಿದ್ದರು. ಆದರೆ ಇವತ್ತು ಬೆಳಗ್ಗೆ 6 ಗಂಟೆ ಸುಮಾರಿಗೆ ಬಾಂಬ್ ಬೆದರಿಕೆ ಬಂತು. ಹೀಗಾಗಿ ಎಲ್ಲವನ್ನು ರದ್ದು ಮಾಡಲಾಗಿದೆ, ಎಲ್ಲ ಸಭೆಗಳನ್ನು ರದ್ದು ಮಾಡಲಾಗಿದೆ. ಮತ್ತೊಂದು ಕಡೆ ತಪಾಸಣೆಯನ್ನು ಕೂಡ ಮಾಡಲಾಗಿದೆ. ಇಡೀ ಕಟ್ಟಡವನ್ನು ತಪಾಸಣೆ ಮಾಡಿದ್ದಾರೆ ಪೊಲೀಸರಾಯಿತು, ಶ್ವಾನದಳದವರಾಯಿತು, ಎಲ್ಲವೂ ಕೂಡ. ಯಾಕಂದರೆ ಸಹಜವಾಗಿ ಹೆದರಿಕೆ ಇರುತ್ತೆ. ಜಿಲ್ಲಾಧಿಕಾರಿ ಕಚೇರಿ ಅಂತ ಹೇಳಿದರೆ ಅಧಿಕಾರಿ ವರ್ಗ ಇರುತ್ತೆ, ಜನಸಾಮಾನ್ಯರು ಬಂದಿರ್ತಾರೆ ಕಾರ್ಯದ ನಿಮಿತ್ತ. ಹೀಗೆ ಬಾಂಬ್ ಬೆದರಿಕೆ ಬಂದಂತಹ ಸಂದರ್ಭದಲ್ಲಿ ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕಾಗುತ್ತೆ. ಹೀಗಾಗಿ ವಾಹನಗಳನ್ನು ತಪಾಸಣೆ ಮಾಡಿ ಒಳಗಡೆ ಬಿಡ್ತಾ ಇದ್ದಾರೆ ಪೊಲೀಸರು. ಅಧಿಕಾರಿಗಳಿಗೆ ಮಾತ್ರ ತಪಾಸಣೆ ಮಾಡಿ ಕಂಪೌಂಡ್ ಒಳಗೆ ಪ್ರವೇಶವನ್ನು ಬಿಡ್ತಾ ಇರೋದು ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ಅಧಿಕಾರಿಗಳ ಎಚ್ಚರಿಕೆ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಸಾರ್ವಜನಿಕರಿಗೆ ಕಚೇರಿ ಪ್ರವೇಶವನ್ನು ನಿಷೇಧ ಮಾಡಿದ್ದಾರೆ. ಪದೇ ಪದೇ ಜಿಲ್ಲಾಧಿಕಾರಿ ಕಚೇರಿಗೆ ಬಾಂಬ್ ಬೆದರಿಕೆ ಕರೆಗಳು ಬರ್ತಾ ಇದೆ. ಎರಡನೇ ಬಾರಿಗೆ ಇಂಥದ್ದೊಂದು ಬಾಂಬ್ ಬೆದರಿಕೆಯ ಮೇಲ್ ಬಂದಿದೆ ಅಂತೆ. ಹೆದರಿಸುವಂತಹ ಪ್ರಯತ್ನವನ್ನು ಕೆಲವೊಂದಿಷ್ಟು ಬಾರಿ ಕೆಲ ಖದೀಮರು ಮಾಡ್ತಾ ಇರ್ತಾರೆ. ಅದು ಶಾಲೆಗಳಿಗೆ, ಸರ್ಕಾರಿ ಕಟ್ಟಡಗಳಿಗೆ, ಜನನಿಬಿಡ ಪ್ರದೇಶಗಳ ವ್ಯಾಪ್ತಿಗಳ ಕಟ್ಟಡಗಳಿಗೆ. ಇಂಥ ಸಂದರ್ಭದಲ್ಲಿ ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕಾಗುತ್ತೆ. ಇದೀಗ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಎಲ್ಲ ತಪಾಸಣೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು.
ದಾರಿ ಇದಾಯ್ತಾ? ಬನ್ನಿ, ಆ ಸೈಡ್ ಹೋಗಿ. ಆಯ್ತೇನಪ್ಪ, ಇಲ್ಲಿ ಕೆಳಗಡೆಯಿಂದ ನೋಡ್ಕೊಳ್ಳೋಣ ಬಾ, ಈ ಸೈಡ್ ಕೆಳಗಡೆ ನೋಡೋಣ.